ಬರ್ಬರವಾಗಿ ಏನೂ ಇಲ್ಲ, ಹೀಗೆ ಇತ್ತು ಉಲ್ಟಾ ತಲೆಗೆ ಇಲ್ಲಿ ಎಲ್ಲ. ನಾವು ನಾಲ್ಕು ಮಂದಿ ಓದಿದ್ದೇವೆ, ಮೂರು ಮಂದಿ ಅಲ್ಲಿ ಅಡ್ಡ ಬೀಳ್ದು ತಲೆಗೆ, ಮೂರು ಮಂದಿ, ನಾವು ಒಬ್ಬನೇ ಉಳಿದದ್ದು. ಮತ್ತೆ ಅವನನ್ನೆಲ್ಲ ಸಮಾಧಾನ ಮಾಡಿ ನಾವು ಇದು ಮಾಡಿದ್ದೇವೆ. ನೋಡುವಾಗ ನಮಗೆ ಸ್ವಲ್ಪ ಇದಾಗಿದೆ, ಯಾರು ಒಬ್ಬ ಒಂದು ಮನುಷ್ಯ ಇಲ್ಲ ಅಲ್ಲಿ. ಮರಳು ಖಾಲಿ ಆಗಿದೆ, ಖಾಲಿಯಾಗಿ ಲೋಡು ಇದು ಡೋರ್ ಹಾಕಿದ್ದಾರೆ ಬ್ಯಾಕ್ ಸೈಡ್. ಆ ಮತ್ತೊಬ್ಬ ಇದ್ದಾನಲ್ಲ, ಅವನು ಈ ಕಡೆ ಡೋರ್ ಹಾಕಿ ಇವನು ಹೋಗಿ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡಿದ್ದಾನೆ. ಆಮೇಲೆ ತಲವಾರಲ್ಲಿ ದಾಳಿ ಮಾಡಿದದ್ದು, ಗ್ಲಾಸ್ಗೆ ಹೊಡೆದದ್ದು. ನಾವು ಇಲ್ಲಿ ಇಲ್ಲಿಯೇ ಬರುವಾಗ ಫೋನ್ ಬಂತು ನನಗೆ, ನಾ ಅಡ್ಡೂರಿಗೆ ಹೋಗುವವನು ಇಲ್ಲಿ ಬರುವಾಗ ಕಾಲ್ ಬಂತು ನನಗೆ, ಹೀಗೆ ಹೀಗೆ ಆಯಿತು. ಬಂದದ್ದು ಅನೀಪ್ ಅಂತ, ಆಮೇಲೆ ರೈಮಾನ್ ಆದದ್ದು. ಆವಾಗ ಇಲ್ಲಿಂದ ಹೇಳುವಾಗ ನಾವು ಹೋದೆ, ಅಲ್ಲಿ ದಾರಿ ನಮಗೆ ಗೊತ್ತಿರಲಿಲ್ಲ. ಮೊದಲು ನೋಡಿದ ಡೆಡ್ ಬಾಡಿ ನೋಡಿದದ್ದೇ ನಾನು. ನಾವು ಹೋದೆ, ಹೋಗಿ ನೋಡುವಾಗ ಏನೂ ಇಲ್ಲ. ಅಂಥದ್ದೆಲ್ಲ ಮಾಡುವಾಗ ಉಂಟಲ್ಲ, ನಮಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತಾ ಉಂಟು ಈಗ. ಅಂಥವರನ್ನು ಹತ್ಯೆ ಮಾಡುವುದಾದರೆ ನಾವು ಇನ್ನು ಯಾವ ಲೆಕ್ಕ ಲೆಕ್ಕನೇ ಇಲ್ಲ. ನಮಗೆ ಭಾರಿ ಬೇಸರ ಒಂದು ಓಡ್ಲಿಕ್ಕೆ ನನಗೆ. ನಾನು ಒಂದು ಹನ್ನೊಂದು ಗಂಟೆ ರಾತ್ರಿ, ಹನ್ನೆರಡು ಗಂಟೆ ರಾತ್ರಿ ಈ ದಾರಿಯಲ್ಲಿ ಹೋಗ್ತಾ ಇದ್ದೇನೆ ನಮ್ಮ ವ್ಯಾಪಾರಕ್ಕೆ, ರಾತ್ರಿಗೆ ಇದು. ಈಗ ಹೆದರಿಕೆ ಆಗ್ತಾ ಉಂಟು. ಇಂಥವರನ್ನು ಇಟ್ಟಿದ್ದಾರಲ್ಲ ಇಲ್ಲಿಂದ. ನಮ್ಮ ನಮ್ಮ ನಾಡು ಒಳ್ಳೆಯದು ನಾಡು, ಯಾರು ಅಂತ ಒಂದು ಪರಸ್ಪರ ಇದು ಮಾಡುವವರು ಏನೂ ಇಲ್ಲ, ಯಾರು ಒಂದು ಅನ್ಯಾಯ ಮಾಡುವವರು ಯಾರು ಇಲ್ಲ. ಆದರೆ ಎಲ್ಲಿಂದ ಬಂದು ಇಲ್ಲಿ ನಮ್ಮ ನಾಡಿಗೆ, ನಮ್ಮ ಊರಿಗೆ ಒಂದು ಧಕ್ಕೆ ತಂದಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಏನು ಕಾರಣ ಅಂತ ಯಾರ ಹತ್ರ ಕೇಳುವುದು? ಸತ್ತವನಿಗೆ ಗೊತ್ತಿಲ್ಲ ನಾನು ಏನು ಮಾಡಿದ್ದೇನೆ ಅಂತ, ಕೊಂದವನಿಗೆ ಗೊತ್ತಿಲ್ಲ ನಾ ಏಕೆ ಕೊಂದೆ ಅಂತ. ಎಲ್ಲ ಪೊಲೀಸವರು ತೀರ್ಮಾನ ಮಾಡಬೇಕು. ಪೊಲೀಸವರು ಭರವಸೆ ಕೊಟ್ಟಿದ್ದಾರೆ, ಎಲ್ಲರ ಹತ್ರ ನಾವು ಮಾತಾಡಿದ್ದೇನೆ, ನಾನು ಸಂಪರ್ಕದಲ್ಲಿ ಇದ್ದೇನೆ ಡಿಪಾರ್ಟ್ಮೆಂಟ್ ಹತ್ರ, ನಾನು ಕೇಳಿದ್ದೇನೆ, ಇಲ್ಲ ಎಲ್ಲ ನಾ ಸರಿ ಮಾಡ್ತೇನೆ. ಮೊನ್ನೆ ಅಲ್ಲಿ ಸ್ವಲ್ಪ ಗಲಾಟೆಲ್ಲ ಇತ್ತು, ಆಗುವಾಗ ಪೊಲೀಸವರು ಕರೆದು ನನ್ನನ್ನೇ ಮಾತಾಡಿಸದ್ದು, ನೀನೇ ಎಲ್ಲ ಹೇಳ್ಬೇಕು ಅಂತ ಎಲ್ಲ ಸಮಾಧಾನ ಮಾಡಿದ್ರು. ನಮ್ಮ ನಮ್ಮ ಯುವಕರು ಯಾರು ದಾಟಿ ಹೋಗೋರು ಅಲ್ಲ, ನಾವು ಸಮಾಧಾನ ಹೇಳಿದರೆ ಸಮಾಧಾನ ಆಗ್ತಾರೆ. ಆದರೆ ಒಂದು ಜೀವ ಇತ್ತಲ್ಲ, ಸಣ್ಣ ಮಕ್ಕಳು, ಒಂದು ಹೆಂಡತಿಗೆ ಗಂಡ ಇಲ್ಲ, ಮನೆ ಕಟ್ಟಿ ಅರ್ಧದಲ್ಲಿ ಉಂಟು, ಇದೆಲ್ಲ ನೋಡಬೇಕಲ್ಲ. ನಾವು ಯಾರ ಹತ್ರ ಹೇಳ್ಬೇಕು? ನಮ್ಮ ಸರ್ಕಾರ ಇರುವುದು Congress ಸರ್ಕಾರ. ನಾವು ಎಷ್ಟೆಲ್ಲ ದುಡಿದ್ದೇವೆ Congress ಒಂದು ಚುನಾವಣೆ ಬರುವಾಗ, ನಮಗೇನು ಐದು ಪೈ ಐದು ಪೈಸಾ ಉಪಕಾರ ಇಲ್ಲ ಅದರಲ್ಲಿ. ಆದರೆ ನಾವು ದುಡಿದ್ದೇವೆ, ಸರ್ಕಾರ ಬರಲಿ, ಏನು ಬಿ ಜೆ ಪಿ ಬಂದರೆ ಹಾಗಾಗ್ತದೆ, Congress ಬಂದರೆ ಹೀಗಾಗ್ತದೆ, ನಮಗೆ ಸ್ವಲ್ಪ ಉಪಕಾರ ಸಿಕ್ಬಹುದು ಅಂತ ದುಡಿದಿದ್ದೇವೆ. ಈಗ ಆ ದುಡಿಮೆಲ್ಲ ನೀರಲ್ಲಿ ಹೋಯ್ತು, ಏನೂ ಇಲ್ಲ. Congress ಸರ್ಕಾರದವರು ಏನು ನಮಗೆ ಒಂದು ಹೇಳಿಕೆ ಕೊಡುವುದಿಲ್ಲ. ಎಷ್ಟು ಪ್ರಚಾರ ಭಾಷಣ ಎಲ್ಲ ಕೊಡ್ತಾರಲ್ಲ, ಇವರನ್ನು ಬಂದ್ ಮಾಡಲಿಕ್ಕೆ ಆಗುದಿಲ್ಲ. ಅದೇ ಒಂದು ಮುಸಲ್ಮಾನ ಆ ರೀತಿ ಮಾತಾಡಿದರೆ ಕೂಡಲೇ ಬಂದ್ ಅರೆಸ್ಟ್, ಅವನೊಂದು ಐದು ವರ್ಷ ಬಿಡ್ಲಿಕ್ಕಿಲ್ಲ, ಎಲ್ಲ ಕಾನೂನು ಬರ್ತದೆ. ಎಲ್ಲ ಈ ಕರ್ನಾಟಕದಲ್ಲಿ ಯಾವೆಲ್ಲ ಕಾನೂನು ಉಂಟು ಎಲ್ಲ ಕಾನೂನು ಬರ್ತದೆ. ಈಗ ನಾವು ಮಾತಾಡುವಾಗ ಹೇಳ್ಬಹುದು, ಇವನು ಎಸ್ ಟಿ ಪೈ ಆಗ್ಬಹುದು, ಇವನವನು. ನಾನು ಯಾವ ಸಂಘಟನೆಯೂ ಇಲ್ಲ, ನಮ್ಮ ದುಃಖದಿಂದ ನಾವು ಹೇಳುವುದು, ನಮ್ಮ ನಮಗೆ ಅಷ್ಟು ಬೇಸರ ಆಗಿದೆ, ದುಃಖ ಅಷ್ಟಾಗಿದೆ, ಹೇಳಲಿಕ್ಕೆ ಜನ ಇಲ್ಲ. ಬರ್ಬರವಾಗಿ ಏನೂ ಇಲ್ಲ. ಹೀಗೆ ಇತ್ತು ಉಲ್ಟಾ ತಲೆಗೆ ಇಲ್ಲಿ ಎಲ್ಲ. ನಾವು ನಾಲ್ಕು ಮಂದಿ ಓದಿದ್ದೇವೆ, ಮೂರು ಮಂದಿ ಅಲ್ಲಿ ಅಡ್ಡ ಬೀಳ್ದು ತಲೆಗೆ, ಮೂರು ಮಂದಿ, ನಾವು ಒಬ್ಬನೇ ಉಳಿದದ್ದು. ಮತ್ತೆ ಅವನನ್ನೆಲ್ಲ ಸಮಾಧಾನ ಮಾಡಿ ನಾವು ಇದು ಮಾಡಿದ್ದೇವೆ. ನೋಡುವಾಗ ನಮಗೆ ಸ್ವಲ್ಪ ಇದಾಗಿದೆ, ಯಾರು ಒಬ್ಬ ಒಂದು ಮನುಷ್ಯ ಇಲ್ಲ ಅಲ್ಲಿ. ಮರಳು ಖಾಲಿ ಆಗಿದೆ, ಖಾಲಿಯಾಗಿ ಲೋಡು ಇದು ಡೋರ್ ಹಾಕಿದ್ದಾರೆ ಬ್ಯಾಕ್ ಸೈಡ್. ಆ ಮತ್ತೊಬ್ಬ ಇದ್ದಾನಲ್ಲ, ಅವನು ಈ ಕಡೆ ಡೋರ್ ಹಾಕಿ ಇವನು ಹೋಗಿ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡಿದ್ದಾನೆ. ಆಮೇಲೆ ತಲವಾರಲ್ಲಿ ದಾಳಿ ಮಾಡಿದ್ದದ್ದು, ಗ್ಲಾಸ್ಗೆ ಹೊಡೆದದ್ದು. ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅವರನ್ನೆಲ್ಲರನ್ನು ಅರೆಸ್ಟ್ ಮಾಡಬೇಕು, ಕಠಿಣ ಕ್ರಮ ತೆಗೆಯಬೇಕು. ಹದಿನೈದು ಜನ ಇದ್ದಾರೆ, ಈಗ ಏಳು ಮಂದಿಯನ್ನು ಹೆಸರು ಕೊಟ್ಟಿದ್ದಾನೆ. ಇದನ್ನು ಖಂಡನೆ ಆಗಿ ಎಣ್ಣೆ ತನಿಖೆಯನ್ನು ಕೊಡಬೇಕು ಅಂತ ನನ್ನೊಂದು ಆಗ್ರಹ. ಬಿಡ್ಲಿಕ್ಕೆ ಇಲ್ಲ. ಹ ಯಾರೆಲ್ಲ ಮಾಡಿದ್ದಾರೆ, ಅವನು ಮೊನ್ನೆ ಮನೆಯಲ್ಲಿ ಇದ್ದ ಅವನು ಒಬ್ಬ ಇದ್ದ ಒಂದು ಹುಡುಗ, ಅವನು ಭರತ್ ಕುಂಬ್ಳೆ ಭರತ್ ಅವನು ಹೆಸರು ಹೇಳಿದ್ದಾನೆ. ಬಾಕಿಲ್ ತೆಗೆಯುವಾಗನೇ ಅವನು ಹೆಸರು ಹೇಳಿದ್ದಾನೆ. ಆಗನೇ ಪೊಲೀಸು ಅವನನ್ನು ಒಳಗೆ ಕರ್ಕೊಂಡು ಹೋಗಿ ವಿಚಾರ ಮಾಡಿಕೊಂಡು ಇತ್ತು. ನಾವು ಹೊರಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನನ್ನನ್ನು ಕರೆದರು ಬಾ ಅಂತ, ನಾವು ಹೋಗಲಿಲ್ಲ. ವಿಚಾರ ಮಾಡಲಿ ಅಂತ ನಾವು ಇವರನ್ನೆಲ್ಲ ನಮ್ಮ ಹುಡುಗರನ್ನೆಲ್ಲ ರಕ್ಷಣೆ ಮಾಡಿ ಅಲ್ಲಿಂದ ವಾಪಸ್ ಕಳಿಸಿದ್ದೆ ನಾನು. ಅದೇ ಭರತ್ ಕುಂಬ್ಳೆ ಅಂತ ಅವನು ಹೇಳಿದ್ದಾನೆ ಹೆಸರು. ಈಗ ಪೊಲೀಸವರು ಇದು ಮಾಡ್ತಾರಾ ಇಲ್ಲ ಅಂತ ಗೊತ್ತಿಲ್ಲ, ಏನು ಮಾಡ್ತಾರೆ ಅಂತ. ಅದರಲ್ಲಿ ಸ್ವಲ್ಪ ರಾಜ್ಯಕ್ಕೆ ಇರ್ಬೋದು, ಎಲ್ಲ ರಾಜ್ಯಕ್ಕೆ. ಮುಸಲ್ಮಾನ್ ಮಾಡಿದರೆ ರಾಜ್ಯಕ್ಕೆ ಇಲ್ಲ, ಮುಸಲ್ಮಾನ್ ಮಾಡಿದರೆ ಎಣ್ಣೆ ಅದು ಇದು ಎಲ್ಲ ಉಂಟಲ್ಲ, ನೀವು ನೋಡಿದ, ನಾವು ಹೇಳ್ಬೇಕಂತಿಲ್ಲ, ಎಲ್ಲರಿಗೂ ಗೊತ್ತುಂಟು ಅಲ್ಲ, ಎಲ್ಲರಿಗೂ ಗೊತ್ತುಂಟು. ಅದಕ್ಕೆ ನಾವು ಮುಸಲ್ಮಾನರು ಏನೂ ಇಲ್ಲ, ಒಂದು ದುಃಖದ ಆತ ವಾತಾವರಣದಲ್ಲಿ ನಾವಿದ್ದೇವೆ. ಏನೂ ಇಲ್ಲ, ದುಃಖ ದುಃಖ ಅಂತ ಹೇಳಿದ್ರೆ ನನಗೆ ನಡ್ಲಿಕ್ಕೆ ನನಗೆ ಭಯ ಆಗ್ತಾ ಉಂಟು. ಏನು ಈಗ ಅವನನ್ನೇ ಕೊಂದಿದರೆ ನಾವು ಯಾವ ಲೆಕ್ಕ? ಹ ನಾವಾದರೆ ಒಂದು ಹತ್ತು ಜನಕ್ಕೆ ಉಪಹಾರ ಉಪದ್ರ ಎಲ್ಲ ಮಾಡ್ಬೋದು. ಒಂದು ಹತ್ತು ಜನಕ್ಕೆ ಉಪದ್ರ ಆಗುವಾಗ ಎರಡು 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 ಮಂದಿಗೆ ಉಪದ್ರ ಆಗ್ಬೋದು ಒಂದು ಮೀಟಿಂಗ್ ಮಾಡುವಾಗ ಇದೆಲ್ಲ. ಇವನು ಯಾವುದಕ್ಕೆ ಇಲ್ಲ. ಒಂದು ಮಸೀದಿ ಒಂದು ಅಧ್ಯಕ್ಷ ಆಗಿ ಏನು ಪಿಕಪ್ ಅಲ್ಲಿ ದುಡಿದು, ಕಾರ್ಯದರ್ಶಿಯಾಗಿ ದುಡಿದು ಅವನು ತಿಂತ ಇದ್ದೇನೆ. ಏನೋ ಒಂದು ಮನೆ ಕಟ್ಟಿದ್ದೇನೆ, ಐದು ವರ್ಷ ಆಯಿತು ಮನೆ ಕಟ್ಟಲಿಕ್ಕೆ ಶುರು ಮಾಡಿ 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 ಮಾಡಿ. ಅವನನ್ನು ಕೊಲ್ಲುವುದು ಅಂತ ಹೇಳಿದರೆ ಮತ್ತೆ ನಾವೆಲ್ಲ ಯಾವ ಲೆಕ್ಕ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.